ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಂಜುಳಾ ರೆಡ್ಡಿ. ದೀಪಾವಳಿಗೆ ಹತ್ರ ಬಂತು, ಎಲ್ಲಿ ಬಟ್ಟೆ ತಗೋಬೇಕು, ಬೆಂಗಳೂರಲ್ಲಿ ಹೇಗಿರುತ್ತೆ, ಹೆಂಗೆ ಅಂತ ಅಂದ್ಕೊತಾ ಇರ್ತೀರಾ. ನೋಡಿ, ನಾನು Shivajinagar infantry road, Shivajinagar main road ತೋರಿಸ್ತಾ ಇದ್ದೀನಿ. ಇದು ದೇವಸ್ಥಾನ. ಇಲ್ಲಿ ಬಟ್ಟೆ ತುಂಬ ಚೀಪಾಗಿ, ತುಂಬ ಕಡಿಮೆ ದರಿಗೆ, ಕೈಗೆಟುಕುವ ದರಿಗೆ ಸಿಗ್ತವೆ, ಚೆನ್ನಾಗೂ ಇರ್ತವೆ. ನೋಡಿ, 250, 300ಗೆ ಒಳ್ಳೆ ಒಳ್ಳೆ ಸ್ಯಾರೀಸು, ಒಳ್ಳೆ ಒಳ್ಳೆ ಡ್ರೆಸ್ಸುಗಳು ಎಲ್ಲ ಸಿಗ್ತವೆ. ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ ಕೂಡ. ಉಳಿಸ್ಕೊಳ್ಳುವಂಥ ಬಟ್ಟೆಗಳೇನು ಸಿಗುತ್ತೆ, ರೆಡಿಮೇಡು ಸಿಗುತ್ತೆ.
ನೋಡಿ, ಡ್ರೆಸ್ ಮೆಟೀರಿಯಲ್ಸು.
ನೋಡಿ, ನೀವು ಒಂದ್ಸಲ ಬನ್ನಿ ಶಿವಾಜಿನಗರ್ಗೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲೆಲ್ಲನೂ ತಗೊಳ್ಳಿ. ನೋಡಿ, ಇನ್ನೂ ಒಂದು ಸ್ವಲ್ಪ ಒಳಗಡೆ ಹೋದರೆ ಇಲ್ಲಿ ಮೊದಲೆಲ್ಲ ನೇಪಾಳಿಂದ, ಟಿಬೆಟ್ಟಿಂದ ಬಂದಿರೋ ಜನ ಜಾಸ್ತಿ ಇರ್ತಾಯಿದ್ರು. ಅವರು ಇಲ್ಲೇ ಮೈಸೂರಲ್ಲಿ ಕುಶಾಲನಗರಲ್ಲಿ ನೆಹರು ಅವರು ಇದ್ದಾಗ ಅವರಿಗೆ ಕರ್ನಾಟಕದಲ್ಲಿ ಜಾಗ ಬಿಟ್ಟಿದ್ರು.
ಇಲ್ಲಿ ಮೊದಲು ಕರೋನಾಕ್ಕೂ ಮುಂಚೆ ಎಲ್ಲ ನೇಪಾಳಿಸ್ ಜನ ಭಾಳ ಜನ ಇರ್ತಿದ್ರು. ಇವಾಗ ಅವರು ಯಾರೂ ಇಲ್ಲ.
ನಮ್ಮ
ನೇಪಾಳದಿಂದ ಬಂದು ಕರ್ನಾಟಕದಲ್ಲಿ
ಕರ್ನಾಟಕದವರು ವಿಶಾಲವಾದ ಹೃದಯದಿಂದ ಯಾರ್ಯಾರನ್ನ ಕೇಳಿದ್ರು ಇಲ್ಲ ಅಂತಂದ್ಬಿಟ್ಟು, ಅವರೆಲ್ಲ ಬೇರೆ ರಾಜ್ಯಗಳವರು ಬೇಡ ಅಂದ್ರೂ ನಮ್ಮ ಕರ್ನಾಟಕದವರು ಮಾತ್ರ ಇವರಿಗೆ ಜಾಗ ಕೊಟ್ಟಿದ್ರು.
ಸೆಟ್ಲಾಗಿರೋರು ಅಂತವರು. ಸುಮಾರು ಒಂದು 500-1000 ಕುಟುಂಬಗಳಿದ್ವು ಇಲ್ಲಿ. ಸ್ವೆಟರ್ಗಳು ಅವೆಲ್ಲ ಮಾರ್ತಿದ್ರು. ಇವಾಗ ಕಾಣಿಸ್ತಾ ಇಲ್ಲ ಅವರು.
ಇವಾಗ ಕರೋನಾ ಬಂದ ಮೇಲೋ ಏನೋ ಅವ್ರು ಯಾರೂ ಕಾಣಿಸ್ತಾ ಇಲ್ಲ.
ನೋಡಿ, ಇದು ಮೀನಾಕ್ಷಿ ಅಮ್ಮನ ದೇವಸ್ಥಾನ,
ನೋಡಿ, ಇದು ಶಿವಾಜಿನಗರ ಮೀನಾಕ್ಷಿ ಅಮ್ಮನ ದೇವಸ್ಥಾನ. ಬಹಳ ಚೆನ್ನಾಗಿದೆ ಒಳಗಡೆ, ತುಂಬ ವಿಶಾಲವಾಗಿದೆ ಒಳಗಡೆ.
ಬಹಳ ಸುಂದರವಾಗಿದೆ.
ಆಚೆ ಕಡೆ ಎಲ್ಲ ಬಿಸ್ನೆಸ್ ಜಾಸ್ತಿ ಆಗೋಗ್ಬಿಟ್ಟು
ಶಿವಾಜಿನಗರ್ಗೆ ಬಂದಾಗ ಒಮ್ಮೆ ಭೇಟಿ ಕೊಡಿ. ಅವ್ರೆ
ಅಂಗಡಿಗಳು ಜಾಸ್ತಿ ಆಗಿದೆ.
ಯೂಟ್ಯೂಬನ್ನು ಮಾಡ್ತಾ ಇದೀವಿ.
ಹೌದಾ? ನೋಡಿ,
ಕರೋನಾ ಕರೋನಾ ಅಂತ ಭಯ ಪಟ್ಕೊಂಡಿರ್ಬೇಡಿ.
ಪರ್ಚೇಸ್ ಮಾಡಿ ತುಂಬ ಚೆನ್ನಾಗೂ ಇರ್ತವೆ, ಗ್ಯಾರಂಟಿನೂ ಇರುತ್ತೆ. ಇಲ್ಲಿ ಜನ ಕೂಡ ಹಾಗೆ ತುಂಬ ಚೆನ್ನಾಗಿದೆ. ಜನರ ಹತ್ರ ಮಾತಾಡಿದ್ರೆ
ನೀವು ವ್ಯಾಪಾರ ಮಾಡಿ ಬಾರ್ಗ್ಯಾನ್ ಮಾಡಿ ತಗೋಬೇಕು.
ನೀವು ಒಂದ್ಸಲ ಭೇಟಿ ಕೊಡಿ.
ತುಂಬ ಚೆನ್ನಾಗಿರೋ ಬಟ್ಟೆಗಳು
ಇಂಥ ಅವರು ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ.
ಸರಳವಾದ ದರೆಗೆ ಸಿಗುತ್ತವೆ.
ಬಟ್ಟೆಗಳು, ಚಿಕ್ಕ ಮಕ್ಕಳದ್ದು ಸ್ವೆಟರ್ಸು, ಪ್ಯಾಂಟ್ಸು ಎಲ್ಲ ಸಿಗ್ತವೆ. ಮೊದಲು ಈ ಚಳಿಗಾಲ ಬಂದರೆ ಟಿಬೆಟಿಯನ್ನು, ನೇಪಾಳ ಅವರ ಸ್ವೆಟರ್ಗಳು ಭಾಳ ಥರದ್ದು ತುಂಬ ಡಿಸೈನ್ಸ್ ಇರ್ತಾ ಇತ್ತು.
ಇದೆ ಕರೋನಾ ಇದೆ, ಆದ್ರೂ ಬದುಕಬೇಕು ತಾನೆ. ಎಲ್ಲ ಅವ್ರವ್ರ ಜಾಗ್ರತೆಯಿಂದ ಅವರು ಬದುಕೊಳ್ಳಿ, ಎಲ್ಲರೂ ಬಂದು ಎಲ್ಲ ವ್ಯಾಪಾರ ಮಾಡ್ಕೊಳ್ಳಿ, ಎಲ್ಲ ತಗೊಳ್ಳಿ ಅಂತ.
ಇವಾಗ ಇವತ್ತು ಕಾಣಿಸಿಲ್ಲ ನೋಡಿ. ಇಲ್ಲಿ ಬನ್ನಿ ಶಿವಾಜಿನಗರಲ್ಲಿ ಬಟ್ಟೆ ತಗೊಳ್ಳಿ.
ಎಷ್ಟಪ್ಪ ಅವು? ಏನು ನೈಟಿ ನಾವು ಅಲ್ವಾ? ನೈಟಿ.
ದೊಡ್ಡ ಮಕ್ಕಳದು ಎಲ್ಲವೂ ಸಿಗುತ್ತೆ.
ಎಷ್ಟಪ್ಪ? 250.
ತುಂಬ ಒಳ್ಳೊಳ್ಳೆ ಒಳ್ಳೆ ಕಲೆಕ್ಷನ್ಸ್ ಸಿಗ್ತವೆ. ಇಲ್ಲೂ ಕೂಡ ವಾಚ್ಗಳಂತೆ ಇಂಥವೆಲ್ಲ ಸಿಗ್ತವೆ. ಬಟ್ ಬಳೆ, ಬಟ್ಟೆ ಎಲ್ಲ
ಶಿವಾಜಿನಗರ ಬಟ್ಟೆಗೆ ಬಾಳ ಫೇಮಸ್ಸು.
ಹೋಲ್ಸೇಲ್ ದರಕ್ಕೆ ಸಿಗ್ತವೆ.
100 ಎಷ್ಟಪ್ಪ ಅವು?
ನೋಡಿ, ಇಂಥವೆಲ್ಲ.
100 ರೂಪಾಯಿಗೆ 4. ಒಳ್ಳೆ ಬನ್ನಿನೇ ಅಂತಾನೆ ಥರ ಬನೀನು ಮಕ್ಕಳಿಗೆ
ಬನ್ನಿ ಫ್ರೆಂಡ್ಸ್, ಯಾವಾಗಾದ್ರೂ ಶಿವಾಜಿನಗರಕ್ಕೆ ಬಂದ್ರೂ ಇಲ್ಲಿ
ಥರ ಮಾರ್ತಾ ಇರ್ತಾರೆ.
ಹೆಣ್ಣು ಮಕ್ಕಳಿಗೆ ಏನಾದ್ರು
ನೈಟೀಸು ಎಲ್ಲ ಸಿಗುತ್ತೆ.
ಇಂಥವೆಲ್ಲ ಸಿಗುತ್ತೆ.
ನೀವು ಬೆಂಗಳೂರಿಗೆ ಬಂದರೆ ಶಿವಾಜಿನಗರಕ್ಕೆ ಬನ್ನಿ. ಮಧ್ಯಮ ವರ್ಗದವ್ರಿಗೆ ಕೈಗೆ ಎಟುಕುವ ದರ ಎಲ್ಲಿ ಸಿಗುತ್ತೆ.
ಎಲ್ಲ ಕೂಡ ಚೆನ್ನಾಗಿದೆ. ಯಾವಾಗಲೂ ತಗೊಂತೀವಿ, ಏನು ಡ್ಯಾಮೇಜ್ ಇಲ್ಲ, ಏನು ಕಂಪ್ಲೇಂಟ್ಸ್ ಏನಿಲ್ಲ, ತುಂಬ ಚೆನ್ನಾಗಿರ್ತವೆ ಅಂತ
Put on my red heels and did my hair. Waited up all night 'cause I thought you cared.
hi friends, ಇದು Shivajinagar
And now you're calling me saying, start a fight.
ನೋಡಿ. ಶಿವಾಜಿನಗರದಲ್ಲಿ
Stop
ಸಿಗಲ್ಲ ಅನ್ನೋದೇನು ಇಲ್ಲ, ಎಲ್ಲ ಸಿಗುತ್ತೆ.
Sorry, excuse me. This isn't how I thought it'd be. This isn't a fairy tale you promised me. What is love? I'm really not sure anymore. Butterflies and the song and I kiss no more. Where is the passion, the romance, and those flowers at my door? Where is love? Because I surely don't know. I don't know. Put on my red heels and did my hair. Waited up all night 'cause I thought you cared. And now you're calling me saying, babe, don't start a fight. Stop living a fantasy. I'm sorry, excuse me. This isn't how I thought it'd be. This isn't a fairy tale you promised me.
What is love? 'Cause I'm really not sure anymore. Butterflies and the songs and I kiss no more. Where is the passion, the romance, and those flowers at my door?